ಯಾಕೆ ಗೊತ್ತಾ ಕಲಾವಿದರುಗಳು ಯಾಕೆ ಮುಜುಗರ ಪಟ್ಕೋತಾರೆ? ಏನಾರು ಮಾತಾಡ್ಬಿಟ್ರೆ ಅಂದ್ರೆ ನೀವುಗಳು ತಪ್ಪು ತಿಳ್ಕೊಂಡ್ಬಿಡ್ತೀರಾ, ಬೋರ್ ಇಡ್ಸ್ಬಿಡ್ತಾರೆ ಇವರು ಕಾಮಿಡಿ. ಹಂಗಿರ್ಬಾರ್ದು. ಕಲಾವಿದ್ರನ್ನ ಕಲಾವಿದರು ಏನಾರು ಒಂದು ಮಾತಾಡ್ಬೇಕಾದ್ರೆ ನಮ್ ನಾವ್ ಸೇರಿದ್ರೆ ಒಂದ್ ನಾಲ್ಕು ಜನ ಖುಷಿ ಪಡ್ತಾರೆ ಅನ್ನುವಂಥ ಟೈಮಲ್ಲಿ ಒಂದೆರಡು ಒಳ್ಳೆ ಮಾತನ್ನ, ಒಂದೆರಡು ಒಳ್ಳೆ ವಿಚಾರನ ಅಂಬೇಡ್ಕರ್ ಅಂತವ್ರ ಬಗ್ಗೆ ಹೇಳಿದಾಗ ನಮ್ಮ ಸಣ್ಣ ಮಕ್ಕಳ ತವಿಂದ ಆಗಿರ್ಬೋದು ಅಥವಾ ಗೊತ್ತಿಲ್ಲದೆ ಇರೋರು ತಿಳ್ಕೊಬೋದ. ಆ ದೃಷ್ಟಿಯಿಂದ ನೀವು ಕಲಾವಿದ್ರು ಏನಾದ್ರೂ ವೈಚಾರಿಕವಾಗಿ ಮಾತಾಡುವಾಗ ಅಂತವ್ರಿಗೆ ಪ್ರೋತ್ಸಾಹ ಮಾಡ್ಬೇಕೇ ಹೊರತು ಏನಾದ್ರೂ ನಾವೇನಾದ್ರು ವೈಚಾರಿಕವಾಗಿ ಮಾತಾಡ್ಬಿಟ್ರೆ ಅದನ್ನ ತಪ್ಪು ತಿಳ್ಕೊಬಾರ್ದು. ಕಲಾವಿದ್ರನ್ನ ವೈಚಾರಿಕವಾಗಿ ಬಳಸೋದು ಕಲ್ತ್ಕೋಬೇಕು ಅಂತ ಹೇಳ್ತಾ ತುಂಬಾ ಚೆನ್ನಾಗಿ ಆಡಿದ್ರು. ನಮ್ ಚೆನ್ನಪ್ಪ ಬಂದಿದ್ದಾರೆ. ಚೆನ್ನಪ್ಪ ಅವ್ರು ನೋಡಿರ್ತೀರ ಅವರು ಸರಿಗಮಪದಲ್ಲಿ ಅವ್ರ ಹಾಡೆ, ನಾವು ಅವ್ರ ಅಭಿಮಾನಿನೇ, ಹಾಡುಗಳು ಕೇಳ್ಕೊಂಡು ಬೆಳೆದವರು ಅವ್ರನ್ನ. ಅವರ ನಾವು ಜೀ ಕನ್ನಡ ಸೀಸನ್ ಒನ್ ಮಾಡ್ಬೇಕಾದ್ರೆ ಅವರು ಕೂಡ ಸರಿಗಮಪ ಹಾಡ್ತಾ ಇದ್ರು. ಅವ್ರು ನಮ್ಗಿಂತ ಮುಂಚೆನೆ ಬಂದ್ರು ಜೀ ಕನ್ನಡಕ್ಕೆ. ಅವ್ರ ಹಾಡುಗಳನ್ನ ಕೇಳಿದೀವಿ. ಈಗ ಎಷ್ಟೋ ದಿನ ಆಗ್ಬಿಟ್ಟಿತ್ತು ಕೇಳಿ, ತುಂಬಾ ಸಂತೋಷ ಆಯ್ತು. ಚೆನ್ನಪ್ಪ ಹಾಡು ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಓಕೆ, ಒಂದು ಗೇಮ್ ಆಡಿಸ್ತೀನಿ ನಿಮ್ಗೆ. ರೆಡಿ? ಒಂದ್ ಸಣ್ಣ ಗೇಮು, ನನ್ ಜೊತೆ ಆಡ್ತೀರಾ? ಮೆಂಟಲಿ ಗೇಮ್ ಇದೆ, ಹೆಂಗಿದೆ ಅಂತ. ಸರಿ, ನಾವು ಏನಂದ್ರೆ ಕಂಡೀಷನ್, ನಾನು ಯಾರ್ಯಾರಿಗೆ ಹೇಳ್ತೀನಿ ಜೈಕಾರನ, ಅವ್ರೆಲ್ರಿಗೂ ಒಂದೊಂದು ಜೈಕಾರಗಳನ್ನ ಕೊಡ್ಬೇಕು. ಕೊಡ್ತೀರಾ? ನೀವೆಲ್ರಿಗೂ ಒಂದೊಂದು ಜೈಕಾರ ಕೊಡ್ತೀರಾ? ಆದ್ರೆ ಒಂದು ಕಂಡೀಷನ್, ಫಾಸ್ಟ್ ಆಗಿ ಜೈಕಾರ ಕೊಡ್ಬೇಕು. ಆದ್ರೆ ಯಾರಿಗ್ ಹೇಳ್ತಿದ್ದೀನಿ ಜೈಕಾರನ ಅಂತ ಕೇಳಿಸ್ಕೊಂಡ್ ಕೊಡ್ಬೇಕು. ಸರಿನಾ? ಎರಡ್ ಕೆಲಸ ಮಾಡ್ತೀರಾ? ಮಾಡ್ತೀರಾ? ಎಸನೆ? ಓಕೆ. ಒಂದು ಮನೆಯಲ್ಲಿ ಮೂರ್ ಜನ ಹುಡುಗಿರಿದ್ದು. ಎಷ್ಟ್ ಜನ? ಮೂರ್ ಜನ ಸೂಪರ್ ಆಗಿದೆ ಹುಡುಗಿರು. ಅವೆಷ್ಟು ಸೂಪರ್ ಆಗಿದೆ ಅಂದ್ರೆ, ಒಂದು ದೀಪಿಕಾ ಪಡುಕೋಣೆ, ಒಂದು ಕತ್ರಿನಾ ಕೈಫು, ಇನ್ನೊಂದು ಐಶ್ವರ್ಯ ರೈ. ಆ ತರ ಇದ್ದ ಹುಡುಗಿರು. ಅವೆಷ್ಟು ಬ್ಯೂಟಿಫುಲ್ ಆಗಿದ್ವು ಅಷ್ಟೇ ಬ್ಯೂಟಿಫುಲ್ ಆಗಿ ತೋದ್ಲು ಸವು. ಅವನಿಗೆ ಹೆಣ್ಣೋಳ ಅಂದ್ಬಿಟ್ಟು ಕರ್ಕೊಂಡೋದೆ. ಅವ್ರವ್ವ ಹೇಳ್ಕೊಟ್ಬಿಟ್ಟವಳೆ ಆ ಹೆಣ್ಮಕ್ಳಿಗೆ, ಮೂರ್ ಜನ ಅಕ್ಕ ತಂಗಿರು ಹೇಳ್ಕೊಟ್ಬಿಟ್ಟವಳೆ, ಲೇ ಲೇ ಲೇ, ನಿಮ್ನ ನೋಡಕ್ಕೆ ಗಂಡು ಬರ್ತದೆ, ನಿಮಗೆ ತೊದ್ಲು ಅಂತ ಯಾವ್ದೇ ಕಾರಣಕ್ಕೂ ಗೊತ್ತಾಗ್ಬಾರ್ದು, ಬಾಯ ಮುಚ್ಕೊಂಡು ಟೀ ಕಾಫಿ ಸ್ವೀಟ ಕೊಡಿ ಅಂತ ಹೇಳ್ಕೊಟ್ಬಿಟ್ಟವಳೆ. ನಾವ್ ಹೋಗಿ ಕುತ್ಕೊಂಡು ಹೆಣ್ಣು ಬಂತು, ಮೂರ್ ಜನನು ಬಂದ್ಬಿಟ್ಟು ಟೀ ಕಾಫಿ ಆ ಸ್ವೀಟ್ ತಗೊಬಂದ್ಬಿಟ್ಟು ಕುತ್ಕೊಂಡು. ನಮ್ ಫ್ರೆಂಡು ಈ ಕಡೆಗೆ ನೋಡ್ದ, ಹೆಣ್ ಕಡೆಗೆ, ಆಹಾ ಏನು ಸ್ವೀಟು ತಿಂದ, ಅವಳನ್ನೇ ನೋಡ್ಕೊಂಡು ಸ್ವೀಟ್ ತಿಂದ. ಇವನು ಒಂಚೂರು ತೋದ್ಲಿತ್ತು, ಸ್ವೀಟ ತಿಂದ್ಬಿಟ್ಟು ಹ್ಮ್ ಯಾರ ಕಣೆ ಮೈಸೂರು ಪಾಕ್ ಮಾಡಿದ್ದು ಸೂಪರ್ ಆಗಿದೆ ಅನ್ಬಿಟ್ಟ. ಆ ಮೊದಲನೇ ಮಗಳಿಗೆ ಖುಷಿ ಆಗ್ಬಿಡ್ತು, ಯಾಕೆ ಚೆನ್ನಾಗಿದ್ದದ ನಾನೇ ಮಾಡಿತು ಅಂದ್ಬಿಡ್ತು.
ಅಲ್ಲ, ಇವನು ಗಾಬರಿ ಆಗೋಯ್ತು. ಏನಪ್ಪಾ ಮೊದಲನೇ ಹುಡುಗಿ ಹಿಂಗದೆ ಇಷ್ಟು ಮಟ್ಟಕ್ಕೆ ತುದಿಸ್ತದಲ್ಲ, ಇದು ಬ್ಯಾಡ ಅಂದ್ಬಿಟ್ಟು ಎರಡನೇ ಹುಡುಗಿ ಕಡೆಗೆ ನೋಡ್ತಾನೆ. ಅವ್ರವ್ವ ಏನ್ ಹೇಳ್ಕೊಟ್ಟಿದ್ಲು, ಇದು ಎಕ್ಕುಟ್ಟೋಗ ಎರಡನೇ ಸುಮ್ನೆ ಕೂತ್ಕೋಬೇಕು ತಾನೆ. ಅದು ಅವ್ರ ಅವ್ವನ್ ಚಾಡಿ ಹೇಳ್ತದೆ, ಅವ್ವ ನೋಡ್ರಲ್ಲ ಅವ್ವ, ಅಕ್ಕ ಮಾತಾಬದ ಅಂದು ಮಾತಾಡ್ಬಿಟ್ಲು. ಇವನ್ಗೆ ಇನ್ನೂ ಗಾಬರಿ ಆಗೋಯ್ತು. ಅಲ್ಲಲ್ಲ, ಎರಡನೇದಾದ್ರೂ ಮಾಡ್ಕೊಳಮ್ಮ ಅಂತ ನೋಡಿದ್ರೆ ಇದು ಇಷ್ಟು ಮಟ್ಟಕ್ಕೆ ತುದಿಸ್ತದಲ್ಲ, ತಡಿ ಮೂರನೇದಾದ್ರ ನೋಡುಮ ಅಂದ್ರೆ ಅದು ಕುಕ್ಕರ್ಸುವಾಗ ಅದಾರ ಸುಮ್ನೆ ಕೂತ್ಕೋಬೇಡವಣ. ಅದು ತನ್ನಷ್ಟು ತಾನೇ ಮಾತಾಡ್ಕತ್ತದೆ. ಸದ್ಯ ನಾನ್ ಮಾತ ಮಾತಾಡಿಲ್ಲ, ಇವೆೈದು ಮಾತಾಡ್ಬಿಟ್ಟು ನಾನೇ ಗೆದ್ದಿದ್ದು, ಇವೆೈದು ತೋತ್ಬಿಟ್ಟು ಅಂದ್ಬಿಡ್ತು. ಬೇಡ, ಈ ಹೆಣ್ಣು ಸವಸನೆ ಬೇಡ ಅಂದ್ಬಿಟ್ಟು ನನ್ನ ಬೈಕೊಂಡು ಹೊಡ್ಕೊಂಡ್ ಕರ್ಕ ಬಂದ. ಇನ್ನೊಂದ್ ಕೆಲಸ ಆಗ್ಬಿಡ್ತು. ಇಲ್ಲಿ ಪೊಲೀಸ್ನವ್ರು ಇದಾರೆ, ಪೊಲೀಸ್ನವ್ರು ಇದಾರಲ್ವಾ, ಬಹಳ ಎಚ್ಚರಿಕೆ ಆಗಿರ್ಬೇಕು ಪೊಲೀಸ್ನವರಿದ್ರೆ. ಪೊಲೀಸ್ನದೊಂದು ಕತೆ ಆಗ್ಬಿಡ್ತು. ಈ ಸೋಂಬೇರಿ ಪೊಲೀಸ್ ಇದ್ರೆ ಹೆಂಗಾಗುತ್ತೆ ಅಂತ ತಮಾಷೆಗೆ ಹೇಳ್ತಾ ಇದ್ದೀನಿ, ಬೇಜಾರ್ ಮಾಡ್ಕೋಬೇಡಿ. ಏನ್ ಗೊತ್ತಾ, ನಮ್ಮೂರಲ್ಲಿ ಒಂದು ಹುಣಸೆ ಮರಕ್ಕೆ ಯಾವನೊಬ್ಬ ನೇಣಾಕೊಂಡು ಸತ್ತೋಗ್ಬಿಟ್ಟಿದ್ದ ಇಪ್ಪತ್ತೈದು ವರ್ಷನು. ನೇಣಾಕೊಂಡು ಸತ್ತೋಗ್ಬಿಟ್ಟಿದ್ದ ಇಪ್ಪತ್ತೈದು ವರ್ಷನು. ಬೆಳಿಗ್ಗಿನ ಜಾವ ಐದು ಗಂಟೆಲಿ ಯಾವನೊಬ್ಬ ಹೋಗಿ ನೋಡ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಟ, ಸಾ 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 ನಮ್ಮ ಊರಿಂದ ಆಚೆ ಹುಣಸೆ ಮರದ ಹತ್ರ ಯಾರೋ ನೇಣಾಕೊಂಡು ಸತ್ತೋಗ್ಬಿಟ್ಟವ್ರೆ, ಬಂದ್ ನೋಡಿ ಸಾ, ಹೆಣ ಬಿಡಿಸಿ ಸಾ, ಕೇಸ್ ಬುಕ್ ಮಾಡಿ ಸಾ ಅಂತ. ಇವರು ಬಂದ್ರು, ಇನ್ಸ್ಪೆಕ್ಟರ್ ಬಂದ್ರು, ಜೊತೆಲಿ ಯಾರನ್ನೂ ಕರ್ಕ ಬಂದಿಲ್ಲ, ಒಬ್ರೇ ಬಂದ್ರು. ನೋಡ್ತಾರೆ, ಆಹಾ ಏನಯ್ಯ ಇದು, ಬಾಳಿ ಬದುಕ್ಬೇಕಾಗಿರೋನೊಬ್ಬ ಸತ್ತೋಗ್ಬಿಟ್ಟ ನೇಣಾಕೊಂಡು, ಏನಾಗಿರ್ಬೋದು? ಸರಿ, ಒಂದ್ ಕೆಲಸ ಮಾಡು, ಕೇಸ್ ಬುಕ್ ಮಾಡ್ತೀನಿ, ಅವನ್ನ ಬಿಚ್ಬಿಟ್ಟು ಹಗ್ಗ ಬಿಚ್ಬಿಟ್ಟು ಹೆಣ ಕೆಳಗೆ ಇಳಿಸ್ಬಿಡು ಅಂತ ಕೇಳ್ಕೊಂಡ. ಇವನೇ ಹೇಳ್ದ, ಇಲ್ಲ ಸರ್, ಇಷ್ಟೊತ್ತಿಗೆ ಯಾವ ಮಗ ಮರ ಹತ್ತುತ್ತಾನೆ, ಹೋಗಿ ಸರ್, ಬೇಡ ಆಗಲ್ಲ ಅಂದ. ಅಯ್ಯೋ, ಇಲ್ಲಿ ಯಾರನ್ನೂ ಕರ್ಕ ಬಂದಿಲ್ಲ, ಐದೇ ನಿಮಿಷದ ಕೆಲಸ, ಹಗ್ಗಕ್ಕೆ ಬಿಚ್ಬಿಟ್ಟು ಹೆಣ ಕೆಳಗೆ ಇಳಿಸ್ಬಿಡು ಅಂದ. ಇವನ್ ದಮ್ಮಯ್ಯ ಅಂದ್ರು ಆಗಲ್ಲ ಸರ್, ನನ್ ಕೈಲಿ ಆಗಲ್ಲ ಸರ್ ಅಂತ. ಇನ್ಸ್ಪೆಕ್ಟರ್ ಕೋಪ ಬಂದ್ಬಿಡ್ತು, ಅಯ್ಯೋ ನೀನೇ ಕರ್ಕ ಬಂದಿರೋನು, ಇಲ್ಲಿ ಯಾರು ಜೊತೆಲಿಲ್ಲ, ಎರಡ್ ನಿಮಿಷದ ಕೆಲಸ, ಹಗ್ಗ ಬಿಚ್ಚು ಹೆಣ ಕೆಳಗೆ ಇಳಿಸು ಅಂದ್ರೆ ಯಾಕೆ ಇಳಿಸಲ್ಲ? ಆಗಲ್ಲ ಸರ್, ಒಂದ್ ಕೆಲಸ ಮಾಡು, ಐನೂರು ರೂಪಾಯಿ ಕೊಡ್ತೀನಿ ಬಿಚ್ಚು. ಐನೂರು ರೂಪಾಯಿ ಕೊಟ್ಟಿದ್ರೆ ಆಗಲ್ಲ ಸರ್. ಯೋ, ಎರಡ್ ನಿಮಿಷದ ಕೆಲ್ಸಕ್ಕೆ ಐನೂರು ರೂಪಾಯಿ ಕೊಡ್ತೀನಿ ಅಂದ್ರು ಯಾಕೆ ಹಗ್ಗ ಬಿಚ್ಚಿ ಹೆಣ ಕೆಲ್ಸಕ್ಕಿಲ್ಲಲ್ಲ? ಅವನೇ ಅನ್ಬೇಕು, ಅಲ್ಲ ಸಾ, ಇವನ್ನ ಹೊಡೆದು ನೇಣ ಹಾಕಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ತಗೊಂಡೇನೆ, ಬಿಚ್ಚಿಗೆ ಬರೀ ಐನೂರು ರೂಪಾಯಿ ಕೊಟ್ಟಿರ, ಹೋಗಿ ಮಾಡಕ್ ಕೆಲ್ಸ ಇಲ್ವಾ ಅಂತ. ಈ ಅಂತ ಪೊಲೀಸ್ ನೋಡಿ, ಹೋಗ ಯಾವ ನೀನ್ ಬಿಚ್ಚಿರ ಅಂದ್ರೆ ಬರೀ ನೂರು ರೂಪಾಯಿ ಬಿಚ್ಚನ್ ಕರ್ಕ ಬರ್ತೀನಿ ಅಂದ್ಬಿಟ್ಟು ಅವನು ವಾಪಸ್ ಹೋದ. ಇಂಥ ಪೊಲೀಸ್ನವರು ಇರ್ತಾರೆ ಅನ್ನೋದಕ್ಕೆ ಒಂದಿದು. Thank you. ನಾವು ಇಲ್ಲಿ ಕಾರ್ಯಕ್ರಮ ಕೊಡೋದಕ್ಕಿಂತ ಹೆಚ್ಚಾಗಿ ಅತಿಥಿಯಾಗಿ ಬಂದಿದ್ದು, ಹಾಗಾಗಿ ಮಾತಾಡೋದು ಇನ್ನೂ ಆಗ ಒಂದೆರಡು ಕಾಮಿಡಿ ಆಮೇಲೆ ಮಾಡ್ತೀವಿ. ನಮ್ಮ ದೀಕ್ಷಿತ್ ನಮ್ಮ ಜೊತೆ ಇದ್ದಾರೆ, ಅವರೊಂದೆರಡು ಮಿಮಿಕ್ರಿ. ದೀಕ್ಷಿತ್ ಕಾಮಿಡಿ ಕಿಲಾಡಿಗೆ ಸೀಸನ್ ಫೋರ್ ಅಲ್ಲಿ ಮಿಮಿಕ್ರಿಗೆ ತುಂಬಾ ಫೇಮಸ್ ಅವರು. ಹತ್ತಾರು ಕಲಾವಿದರು ರಾಜಕೀಯ ವ್ಯಕ್ತಿಗಳ ಧ್ವನಿಯನ್ನ ಮಾಡ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಒಂದ್ ಎರಡು ನಿಮಿಷ ಮಿಮಿಕ್ರಿಯನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋಣ. ದೀಕ್ಷಿತ್ ಕಾಮಿಡಿ ಕಿಲಾಡಿಗಳು ಸೀಸನ್ ಫೋರ್ ಕಲಾವಿದರು, ನಿಮ್ಗೆ thank you.
ಇಲ್ಲಿ ಕೈ ಎತ್ತಿ ನೋಡೋಣ, ಕಾಣಿಸ್ತಿದ್ದೀನಾ? ನಾನು ಯಾರ್ಯಾರನ್ನ ಕೈ ಎತ್ತಿ ಅಂತ ಹೇಳಿದಾಗ ಕೈ ಎತ್ತಿದಿರೋ ಅವ್ರೆಲ್ರಿಗೂ ನಾನು ಕಾಣಿಸ್ತಿದ್ದೀನಿ ಅಂತ, ಇಲ್ಲಾಂದ್ರೆ ನಿಮ್ ಕಣ್ ಕಾಣಿಸಲ್ಲ ಅಂತ. ಕಾಣಿಸ್ತಿದ್ದೀರಾ? Super, thank you. ನಾನು ಯಾರು ಗೊತ್ತಾಯ್ತಾ? ಯಾರು ಏನ ಏನ ತಲೆ ಪಿನ್ನ ಮಾರೋಣ ಅಂತ. ನಾನು ತುಂಬಾ ಗ್ಯಾಪ್ ಆಗಿದೆ ಟಿವಿಲಿ ಬಂದು, ಸುಮಾರು ತಿಂಗಳು ವರ್ಷನೇ ಆಗಿದೆ, ಒಂದು ವರ್ಷದ ಮೇಲೆ ಆಗಿಬಿಟ್ಟಿದೆ. ಗೊತ್ತಾಗಿದ್ಯಾ? ಕಾಮಿಡಿ ಕಿಲಾಡಿಗಳು ಸೀಸನ್ ಒನ್, ಯಾವುದು ರಿಯಾಲಿಟಿ ಶೋಗಳು ಕಾಮಿಡಿ ಮೇಲೆ ಇರಲೇದಂತಹ ಕಾಲ ಎರಡ್ ಸಾವಿರದ ಹದಿನಾರು. ಆಗಿನಿಂದ ನಾವು ಸತತವಾಗಿ ಜಿ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಗಳು ಸೀಸನ್ ಒನ್ ನಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನ್ ನಿಮ್ಮ ಮುತ್ತುರಾಜ್ ಕಾಮಿಡಿ ಕಿಲಾಡಿಗಳು ಗಡ್ಡಪ್ಪ ಅಂತಾನೆ ಕರಿತಾ ಇದ್ರಿ. ಕಬಾಲಿ ರಜನಿಕಾಂತ್ ಪಾತ್ರ ಎಲ್ಲ ಮಾಡಿದ್ದೆ, ಜ್ಞಾಪಕ ಇರ್ಬೋದು. ಸೊ ನಾನು ಇಲ್ಲಿಗೆ ಹೋದ ವರ್ಷ ಸಿಂಗ್ಸಂದ್ರಕ್ಕೆ ಗಣೇಶ ಪ್ರೋಗ್ರಾಮ್ ಕೂಡ ಕೊಟ್ಟಿದ್ದೆ. ಇಲ್ಲಿ ಇದೇನು ಮಾತುಬಿಟ್ಟೆ ಸರ್ಕಲ್ ಹಿಂಗ್ ಹೋಗ್ಬೇಕು ನಾವು ಅಲ್ಲಿ ಒಳಗಡೆ. ಇದು ನಮ್ಗೆ ದಲಿತ್ ಸಂತೋಷ್ ಅವರು ತುಂಬಾ ವರ್ಷದಿಂದ ಆತ್ಮೀಯರು, ಗೊತ್ತಿರೋಂಥವ್ರು. ಅವರ ಕಾರ್ಯಕ್ರಮಕ್ಕೆ ನಾನು ಬರಬೇಕು ಅಂತ ಬಹಳ ಒಂದ್ ಎರಡ್ ಮೂರು ಸಲ ಅನ್ಕೊಂಡಿದ್ವಿ. ಅವ್ರಿಗೆ ಅದೇನೇನೋ ಪ್ರಾಬ್ಲಮ್ ಆಗಿ ನಾನು ಬರಕ್ಕಾಗ್ಲಿಲ್ಲ. ಇವತ್ತು ನನ್ಗೆ ತುಂಬಾ ಒಳ್ಳೆ ಸುದಿನ, ಸಂತೋಷ.
ಯಾವುದೇ ಜಾತಿ ಇರ್ಲಿ, ಯಾವುದೇ ವರ್ಗದವ್ರು ಇರ್ಲಿ, ಯಾವುದೇ ಪಕ್ಷದವ್ರು ಇರ್ಲಿ, ಯಾವುದೇ ಸಂಘಟನೆಯವ್ರು ಇರ್ಲಿ, ನಾನು ಇವ್ರ ಅಭಿಮಾನಿ, ನಾನು ಇವ್ರನ್ನ ಒಪ್ಪೇ ಒಪ್ತೀನಿ, ಫಾಲೋ ಮಾಡ್ತಾ ಮಾಡೇ ಮಾಡ್ತೀನಿ ಅಂತ ಹೇಳ್ಕಳ್ದೆ ವಿಧಿ ಇಲ್ಲ. ಯಾಕಂದ್ರೆ ಅಂತ ಇನ್ಸ್ಪಿರೇಷನ್ನು ಮನಸ್ಸಿನಿಂದ ಆತ್ಮಸಾಕ್ಷಿಯಿಂದ ಎಲ್ಲರೂ ಕೂಡ ಪ್ರೀತಿಸುವಂತ ಮಹಾಪುರುಷರು ಅಂಥವ್ರು ತುಂಬಾ ಬೆರಳೆಣಿಕೆ ಬ ಸಮಾಜದಲ್ಲಿ ಸಿಗೋದು. ಅಂಥವರಲ್ಲಿ ಅಗ್ರಗಣ್ಯರು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮುತ್ತುರಾಜ್, ಕಾಮಿಡಿ ಕಿಲಾಡಿಗಳು ಸೀಸನ್ ಒನ್ ಜಿ ಕನ್ನಡ ಗಡ್ಡಪ್ಪ. ಸುಮಾರು ಎರಡು ಸಾವಿರದ ಹದಿನಾರರಿಂದ ನಾನು ಸಿನಿಮಾ, ಇದು ಕಿರುತೆರೆ ಕಾರ್ಯಕ್ರಮಗಳು, ಸಿನಿಮಾ ಧಾರಾವಾಹಿನಲ್ಲೆಲ್ಲ ಅಭಿನಯಿಸ್ತಾ ಬರ್ತಾ ಇದ್ದೀನಿ. ಮತ್ತು ರಂಗಭೂಮಿ ನಾಟಕಗಳನ್ನು ನಿರ್ದೇಶನ ಮಾಡ್ತಿರ್ತೀನಿ. ನೀವೆಲ್ಲರೂ ನೋಡಿರ್ತೀರ. ಈಗ ನಾನು ಈಗ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ನಾನು ಸಿಂಗ್ಸಂದ್ರಕ್ಕೆ ಬಂದಿದ್ದೀನಿ. ಕಾರ್ಯಕ್ರಮ ಅದ್ಭುತವಾಗಿ ನಡೀತದೆ. ಜನಸಾಗರನೇ ಇಲ್ಲಿ ಸೇರಿಸಿದ್ದಾರೆ. ನಮ್ಮ ದಲಿತ್ ಸಂತೋಷ್ ಅವರವರ ನೇತೃತ್ವದಲ್ಲಿ ನಡೀತಾ ಇರುವಂಥ ಈ ಕಾರ್ಯಕ್ರಮ. ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಇವರು ಪ್ರ ಪ್ರತಿಷ್ಠಾಪನೆ ಮಾಡಿದ್ರು ಇಲ್ಲಿ ಒಂದು ಸ್ವಲ್ಪ ವರ್ಷಗಳ ಹಿಂದೆ. ಆಗ ಬರ್ಬೇಕಾಯ್ತು, ಬರೋಕ್ಕಾಗಿರ್ಲಿಲ್ಲ, ಈಗ ಬಂದಿದ್ದೀನಿ. ಏನು ಖುಷಿ ವಿಚಾರ ಅಂತ ಅಂದ್ರೆ,
ಆ ನಮ್ಮಂಥ ಕಲಾವಿದರಿಗೆ ಅಂಬೇಡ್ಕರ್ ಅವ್ರ ಕಾರ್ಯಕ್ರಮಕ್ಕೆ ಬರೋದು ಅಂದ್ರೆ ಒಂದು ಒಂದು ಅದೃಷ್ಟ ಅಥವಾ ಅದೊಂದು ಒಳ್ಳೆ ಜವಾಬ್ದಾರಿ. ಎಲ್ರಿಗೂ ಸಿಗಲ್ಲ. ಎಲ್ಲ ಕಲಾವಿದ್ರು ಕೂಡ ವೈಚಾರಿಕತೆಯ ಅಥವಾ ತುಂಬಾ ಒಂದು ಆ, ಮಹಾಪುರುಷರ ಕಾರ್ಯಕ್ರಮಗಳಿಗೆ ಕಡಿಮೆ. ಒಂದು ಕಾರಣ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ, ಅವ್ರು ಬರಲ್ಲ, ಅಥವಾ ಕಾಂಟ್ರವರ್ಷಿಯಲ್ ಆಗುತ್ತೆ ಅಂತ ಬರಲ್ಲ, ಅಥವಾ ಅಲ್ಲಿ ಏನು ನಮ್ಗೆ ಹೇಳೋದಕ್ಕೆ ನಾಲೆಡ್ಜ್ ಇರಲ್ಲ ಅವ್ರಿಗೆ, ಅದಕ್ಕೆ ಬರಲ್ಲ. ಈ ಥರದ ಅನೇಕ ಅನೇಕ ಕಾರಣಗಳು ಇರ್ತವೆ. ಹಾಗಾಗಿ ನಮ್ಗೆ ಆ ಕೊರತೆ ಯಾವುದೂ ಇಲ್ಲ. ನಮಗೆ ಯಾವುದೇ ವೇದಿಕೆಗಳಲ್ಲಿ ಯಾವುದೇ ಮಹಾಪುರುಷರ ಕಾರ್ಯಕ್ರಮಗಳಿಗಾದ್ರೂ ಅಟ್ಲೀಸ್ಟ್ ನಮಗೆ ಗೊತ್ತಿರೋಷ್ಟನ್ನ ತಿಳ್ಕೊಂಡಂಗಾಗತ್ತೆ, ಭಾಗವಹಿಸ್ದಂಗಾಗತ್ತೆ ಅಂದ್ಬಿಟ್ಟು ನಾವು ಪ್ರೀತಿಯಿಂದ ಬರ್ತೀವಿ. ಆ ಆ ಒಂದು ನಿಟ್ಟಿನಲ್ಲಿ ನಮಗೆ ಇವರು ದಲಿತ ಸಂತೋಷ್ ಅವರು ಬಂದು ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ರು, ಬಂದ್ವಿ, ಖುಷಿಯಾಗಿದೆ. ಪ್ರತಿ ಪ್ರತಿಯೊಬ್ಬರು ಕೂಡ ಅಂಬೇಡ್ಕರ್ ಅವರ ಜಯಂತಿನ ಕೇವಲ ಆಚರಿಸೋದಕ್ಕೆ ಸೀಮಿತ ಇಟ್ಕೊಳ್ಳೋದು ಬೇಡ. ಅವರ ಆದರ್ಶವನ್ನ, ಅವರ ಅವ್ರೇನೇನು ಹೇಳಿದ್ದಾರೆ ಅದನ್ನೆಲ್ಲ ನಾವು ಪಾಲನೆ ಮಾಡೋಣ. ಯಾಕಂದ್ರೆ ಭಾರತಕ್ಕೆ ಅಂಬೇಡ್ಕರ್ ಬಹಳ ಮುಖ್ಯ. ಯಾವ ಸಾರ್ವಕಾಲಿಕವಾಗಿ ಅವರ ನಾಯಕರಾಗಿರ್ತಾರೆ. ಅವರ ಸಂವಿಧಾನ ಯಾವಾಗಲೂ ಕೂಡ ನಮಗೆ ರಕ್ಷಣೆ ನೀಡ್ತಾ ಇರುತ್ತೆ, ಪ್ರೇರಣೆ ನೀಡ್ತಾ ಇರುತ್ತೆ. ಅವ್ರ ಬಗ್ಗೆ ಒಂದು ಎರಡು ನಿಮಿಷದಲ್ಲಿ ಹೇಳುವಂಥ ವಿಷಯ ಅಲ್ಲ ಅದು, ಎರಡು ಜನ್ಮ ಹೇಳೋ ವಿಷಯ ಅದು. ಅಂತ ಒಂದು ಲೆಜೆಂಡ್ ಅವರು. ಹಾಗಾಗಿ ನಾವು ಸುಮ್ಮನೆ ಮೌನವಾಗಿ ಬಂದು ಬ ಆಚರಿಸೋದು, ಮಾ ಅದನ್ನ ಯಾವಾಗಲೂ ಗುಣುಗ್ತಾ ಇರೋದು ಅವರ ಮಾತುಗಳನ್ನ, ಅವರ ಒಂದು ಇನ್ಸ್ಪಿರೇಷನಲ್ ಮಾತುಗಳನ್ನ, ಅವರ ಹೇಳಿಕೆಗಳನ್ನ, ಅವರ ಜೀವನವನ್ನ, ಬದುಕನ್ನ ಸ್ಟಡಿ ಮಾಡಬೇಕು. ಜಾತಿ ಭೇದ, ಮೂಢನಂಬಿಕೆಗಳು, ಜಾತಿ ಭೇದಗಳು, ಘರ್ಷಣೆಗಳು, ಭಾರತದ ಮೇಲಿನ ಪ್ರೇಮ ನಮಗೆ ಬಹಳ ಮುಖ್ಯ. ದೇಶಕ್ಕೋಸ್ಕರ ಅಂಬೇಡ್ಕರ್ ಅಂಬೇಡ್ಕರ್ ಅವರು ಪಟ್ಟಿರೋ ಶ್ರಮನ ಬಹುಶಃ ಅವ್ರ ನಂತರ ಯಾರೂ ಅಷ್ಟು ಶ್ರಮ ಪಡೋಕ್ಕಾಗಲ್ಲ, ಅಷ್ಟು ಪಟ್ಟಿದ್ದಾರೆ. ನನಗೆ ಒಂದೊಂದ್ಸಲ ಇವಾಗ ಇಲ್ಲಿ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ವಾಚ್ ಹಾಕೊಂಡ್ ಬರ್ಬೇಕಾಯ್ತು ಅನ್ಕೊಂಡು, ಅಯ್ಯೋ ವಾಚ್ ಹಾಕೊಂಬರ್ಲಿಲ್ವಲ್ಲ ಅನ್ಕೊಂಡೆ. ಇವರು ಕಾರ್ ನಿಲ್ಲಿಸ್ಲಾ ಸರ್ ಅಂದ್ರು, ನಮ್ಮ ಕರ್ಕೊಂಬಂದಿದ್ದವರು. ನಾನಂದೆ, ಅಯ್ಯೋ ನಡಿಯಪ್ಪ, ಅಂಬೇಡ್ಕರ್ ಅನ್ಭವಿಸ್ತಿರೋದು ಒಂದ್ ಒಂದ್ ಪರ್ಸೆಂಟು ನಾವು ಅನ್ಭವಿಸಿಲ್ಲ ಅಂತಾರೆ, ಬರೀ ವಾಚ್ ಇಲ್ಲ ಅಂದ್ಬಿಟ್ಟು ನಮ್ದು ಏನ್ ನಡೆಯುತ್ತೆ ಅಂದ್ಬಿಟ್ಟು ನಾನು ಹಂಗೆ ಬಂದೆ. ನನಗೆ ಈ ಕೋಟು ಬಟ್ಟೆ ಇವೆಲ್ಲ ಸುಮ್ಮನೆ ಶೋಕಿಗೆ, ಸುಮ್ಮನೆ ನೋಡೋರ್ಗೋಸ್ಕರ ಮಾಡ್ಕೊತೀವಿ, ನಮ್ಗೆ ಇವೆಲ್ಲ ಏನಿಲ್ಲ. ಅಂಬೇಡ್ಕರ್ ನೆನೆಸ್ಕೊಂಡ್ಬಿಟ್ರೆ ನಾವು ಎಳ್ಳಷ್ಟು ಎಲ್ಲ ಏನೂ ಅಲ್ಲ. ಹಾಗಾಗಿ ನನಗೆ ಅಂಬೇಡ್ಕರ್ ಅಂದ್ರೆ ಬಹಳ ಇಷ್ಟ, ಇನ್ಸ್ಪಿರೇಷನ್. ನಾನು ಫಾಲೋ ಮಾಡ್ತೀನಿ, ನಾನು ದೇವ್ರನ್ನ ನಂಬ್ತೀನಿ, ನಾನು ಒಂದು ಧರ್ಮದ ಮೇಲೆ ಪ್ರೀತಿ ಇದೆ, ದೇಶದ ಮೇಲೆ ಪ್ರೀತಿ ಇದೆ. ಆದ್ರೆ ಅದೆಲ್ಲದಕ್ಕೂ ಬುನಾದಿ ಅಂಬೇಡ್ಕರ್ ಅನ್ನೋದು ಕೂಡ ನನಗೆ ಗೊತ್ತಿದೆ. ಹಾಗಾಗಿ ಅಂಬೇಡ್ಕರ್ ನನಗೆ ಬಹಳ ಇನ್ಸ್ಪಿರೇಷನ್ ಆಗಿರ್ತಾರೆ. ಅವ್ರ ಕಾರ್ಯಕ್ರಮ ಇಲ್ಲಿ ಅಂತಲ್ಲ, ಎಲ್ಲೇ ಇದ್ರೂ ಕೂಡ ಭಾಗವಹಿಸ್ಬೇಕು ಅನ್ನುವಂಥ ಹುಮ್ಮಸ್ಸು, ಉತ್ಸಾಹ ನನ್ಗೆ ಯಾವಾಗಲೂ ಇರುತ್ತೆ. Thank you.